ಮನೆಯಲ್ಲಿ ಹನುಮಂತನ ಈ ಫೋಟೋವಿದ್ದರೆ ಎಲ್ಲರೂ ಕ್ಷೇಮ. ಮನೆಯಲ್ಲಿ ಹನುಮಂತನ ಯಾವ ಫೋಟೋ ಅಥವಾ ವಿಗ್ರಹವನ್ನು ಇಡಬೇಕು? ಮನೆಯಲ್ಲಿ ಹನುಮಂತನ ಇಂತಹ ವಿಗ್ರಹ ಅಥವಾ ಫೋಟೋವನ್ನು ತಪ್ಪದೇ ಇಡಿ. ದಕ್ಷಿಣಮುಖಿ ಮತ್ತು ಉತ್ತರಮುಖಿ ಹನುಮಾನ್. ವಾಸ್ತು ಪ್ರಕಾರ ಹನುಮಂತನ ಚಿತ್ರವನ್ನು ಯಾವಾಗಲೂ ದಕ್ಷಿಣ ದಿಕ್ಕಿಗೆ ಅಭಿಮುಖವಾಗಿ ಇಡಬೇಕು. ಈ ಚಿತ್ರವು ಕುಳಿತುಕೊಳ್ಳುವ ಭಂಗಿಯಲ್ಲಿ ಕೆಂಪು ಬಣ್ಣದಾಗಿರಬೇಕು. ಇಂತಹ ವಿಗ್ರಹವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು ತುಂಬಾನೇ ಶುಭ. ಉತ್ತರ ದಿಕ್ಕಿಗೆ ಮುಖ ಮಾಡಿರುವ ಹನುಮಂತನ ಫೋಟೋ ಅಥವಾ ವಿಗ್ರಹವನ್ನು ಉತ್ತರಮುಖಿ ಹನುಮಂತನ ರೂಪವೆಂದು ಹೇಳಲಾಗುತ್ತದೆ. ಈ ರೂಪವನ್ನು ಪೂಜಿಸುವುದರಿಂದ ಎಲ್ಲಾ ದೇವರುಗಳು ಮತ್ತು ದೇವತೆಗಳ ಅನುಗ್ರಹವನ್ನು ಪಡೆಯಬಹುದು. ಹನುಮಂತನ ಚಿತ್ರವನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು? ವಾಸ್ತು ಪ್ರಕಾರ ಹನುಮಂತನ ಚಿತ್ರವನ್ನು ಯಾವಾಗಲೂ ದಕ್ಷಿಣಾಭಿಮುಖವಾಗಿ ಇಡಬೇಕು. ಈ ಚಿತ್ರವು ಕುಳಿತುಕೊಳ್ಳುವ ಭಂಗಿಯಲ್ಲಿ ಕೆಂಪು ಬಣ್ಣದಾಗಿರಬೇಕು. ಹನುಮಂತನ ದಕ್ಷಿಣಾಭಿಮುಖವಾಗಿರುವ ಚಿತ್ರವು ಹೆಚ್ಚು ಮಂಗಳಕರವಾಗಿದೆ. ಏಕೆಂದರೆ ಹನುಮಂತನ ಈ ದಿಕ್ಕಿನಲ್ಲಿ ತನ್ನ ಪ್ರಭಾವವನ್ನು ಹೆಚ್ಚು ತೋರಿಸಿದ್ದಾನೆ ಎನ್ನುವ ನಂಬಿಕೆ ಇದೆ. ಹನುಮಂತನ ಚಿತ್ರವನ್ನು ಹಾಕಿದಾಗ ದಕ್ಷಿಣದಿಂದ ಬರುವ ಪ್ರತಿಯೊಂದು ದುಷ್ಟಶಕ್ತಿಯು ಹನುಮಂತನ ಫೋಟೋವನ್ನು ನೋಡಿದ ನಂತರ ದೂರ ಹೋಗುತ್ತದೆ. ಇದರಿಂದ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚುತ್ತದೆ. ಪಂಚಮುಖಿ ಹನುಮಾನ್. ವಾಸ್ತುಶಾಸ್ತ್ರದ ಪ್ರಕಾರ ಪಂಚಮುಖಿ ಹನುಮಂತನ ಮೂರ್ತಿ ಅಥವಾ ಚಿತ್ರವಿರುವ ಮನೆಯಲ್ಲಿ ಪ್ರಗತಿಯ ಹಾದಿಯಲ್ಲಿ ಅಡೆತಡೆಗಳು ನಿವಾರಣೆಯಾಗಿ ಸಂಪತ್ತು ವೃದ್ಧಿಯಾಗುತ್ತವೆ. ಆದರೆ ಈ ಫೋಟೋವನ್ನು ಮನೆಯಲ್ಲಿ ಹಾಕುವ ಹನುಮಂತನ ಮುಖವು ನೈಋತ್ಯ ದಿಕ್ಕಿನಲ್ಲಿರಬೇಕು. ರಾಮ ದರ್ಬಾರ್. ನೀವು ಲಿವಿಂಗ್ ರೂಮಿನಲ್ಲಿ ಶ್ರೀರಾಮ ದರ್ಬಾರ್ನ ಫೋಟೋವನ್ನು ಹಾಕಬೇಕು. ರಾಮ ದರ್ಬಾರ್ ಫೋಟೋ ಅಥವಾ ವಿಗ್ರಹದಲ್ಲಿ ಹನುಮಂತನು ರಾಮನ ಪಾದದ ಬಳಿ ಕುಳಿತಿರುತ್ತಾನೆ. ದರ್ಬಾರ್ ಫೋಟೋ ಅಥವಾ ವಿಗ್ರಹವನ್ನು ಮನೆಯಲ್ಲಿ ಇಡುವುದರಿಂದ ಜೀವನದ ಎಲ್ಲಾ ತೊಂದರೆಗಳು ದೂರವಾಗುತ್ತವೆ. ಮನೆಯಲ್ಲಿ ಹನುಮಂತನ ಪರ್ವತವನ್ನೆತ್ತುವ ಫೋಟೋ ಅಥವಾ ವಿಗ್ರಹ ಮನೆಯಲ್ಲಿದ್ದರೆ ನೀವು ಧೈರ್ಯ, ಶಕ್ತಿ, ನಂಬಿಕೆ, ಜವಾಬ್ದಾರಿಯನ್ನು ತೋರಿಸಿಕೊಳ್ಳುತ್ತೀರಿ. ಹಾರುವ ಹನುಮಾನ್. ಈ ಚಿತ್ರ ನಿಮ್ಮ ಮನೆಯಲ್ಲಿದ್ದರೆ ನೀವು ಪ್ರಗತಿ, ಸಮೃದ್ಧಿ ಮತ್ತು ಯಶಸ್ಸನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಜೀವನದಲ್ಲಿ ಮುಂದೆ ಸಾಗಲು ನೀವು ಉತ್ಸಾಹ ಮತ್ತು ಧೈರ್ಯವನ್ನು ಹೊಂದುತ್ತೀರಿ. ನೀವು ನಿರಂತರವಾಗಿ ಯಶಸ್ಸಿನ ಹಾದಿಯಲ್ಲಿ ಸಾಗುತ್ತೀರಿ. ಶ್ರೀರಾಮನ ಭಜನೆ ಮಾಡುತ್ತಿರುವ ಹನುಮಂತ. ಹನುಮಂತನ ಈ ಚಿತ್ರ ನಿಮ್ಮ ಮನೆಯಲ್ಲಿದ್ದರೆ ನಿಮ್ಮ ನಿಮಗೆ ಭಕ್ತಿ ಮತ್ತು ನಂಬಿಕೆ ಮೂಡುತ್ತದೆ. ಈ ಭಕ್ತಿ ಮತ್ತು ನಂಬಿಕೆ ನಿಮ್ಮ ಜೀವನದ ಯಶಸ್ವಿಗೆ ಆಧಾರವಾಗುತ್ತದೆ. ಇದರಿಂದ ನಿಮ್ಮಲ್ಲಿ ಏಕಾಗ್ರತೆ ಮತ್ತು ಶಕ್ತಿಯೂ ಹೆಚ್ಚುತ್ತದೆ. ಬಿಳಿ ಹನುಮಂತ. ಕೆಲಸ ಮತ್ತು ಬಡ್ತಿ ಪಡೆಯಲು ಹನುಮಂತ ಅಂತಹ ಫೋಟೋವನ್ನು ಹಾಕಿ. ಅದರಲ್ಲಿ ಹನುಮಂತನ ನೋಟವು ಶಾಂತವಾಗಿರುತ್ತದೆ ಎನ್ನುವ ನಂಬಿಕೆ ಇದೆ. ಪ್ರತಿನಿತ್ಯ ನೀವು ಮನೆಯಲ್ಲಿ ಬಿಳಿ ಹನುಮಂತನ ಫೋಟೋ ಅಥವಾ ವಿಗ್ರಹವನ್ನು ನೋಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ರಾಮ ಮಿಲನ ಹನುಮಾನ್. ರಾಮಮಿಲನ ಹನುಮನ ವಿಗ್ರಹ ಅಥವಾ ಫೋಟೋದಲ್ಲಿ ಹನುಮಂತನು ರಾಮನನ್ನು ತಬ್ಬಿಕೊಂಡಿರುತ್ತಾನೆ. ಕುಟುಂಬದಲ್ಲಿ ಐಕ್ಯತೆ ಮತ್ತು ಸಮಾಜದಲ್ಲಿ ಸಾಮರಸ್ಯವನ್ನು ಕಾಪಾಡುವ ಅದ್ಭುತ ಚಿತ್ರ ಇದಾಗಿದೆ.
ಇದು ಪ್ರೀತಿಯ ಭಾವನೆಯನ್ನು ಬೆಳೆಸುತ್ತದೆ. ಧ್ಯಾನ ಮಾಡುತ್ತಿರುವ ಹನುಮಂತ. ಕಣ್ಣು ಮುಚ್ಚಿ ಧ್ಯಾನ ಮಾಡುತ್ತಿರುವ ಹನುಮಂತನ ವಿಗ್ರಹ ಅಥವಾ ಫೋಟೋವನ್ನು ನೀವು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಅದು ನಿಮ್ಮ ಮನಸ್ಸಿನಲ್ಲಿ ಶಾಂತಿ ಮತ್ತು ಜ್ಞಾನ ಭಾವನೆಯನ್ನು ಬೆಳೆಸುತ್ತದೆ. ಆದಾಗ್ಯೂ ಜ್ಞಾನ ಮತ್ತು ಮೋಕ್ಷದಂತಹ ಯಾವುದೇ ಆಸೆಯನ್ನು ಹೊಂದಿರುವಾಗ ಮಾತ್ರ ಈ ಚಿತ್ರವನ್ನು ಹಾಕಿ. ಸಂಕಟ ಮೋಚನ ಹನುಮಾನ್. ಬಲ ಮೊಣಕಾಲಿನ ಮೇಲೆ ಕುಳಿತು ಆಶೀರ್ವಾದ ನೀಡುವ ಹನುಮಂತನ ಚಿತ್ರವು ನೀವು ನೋಡಿರಬಹುದು. ಈ ಚಿತ್ರದಲ್ಲಿ ಚಿತ್ರವನ್ನೇ ಸಂಕಟ ಮೋಚನ ಹನುಮನ ಚಿತ್ರವೆಂದು ಹೇಳಲಾಗುತ್ತದೆ. ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಇದನ್ನು ಹಾಕುವುದರಿಂದ ಯಾವುದೇ ರೀತಿಯ ಬಿಕ್ಕಟ್ಟು ನಿಮ್ಮ ಮನೆಯ ಬಾಗಿಲಿಗೆ ಬರುವುದಿಲ್ಲ.